ಮತ್ತು ವಿಶೇಷ ಅಂತ ಹೇಳಿದರೆ ನಮಗೆ ನಾಯಿಗಳ ಹಾವಳಿ ಭಾಳ ಜಾಸ್ತಿ. ಇದರ ಪರ ಇರುವವರು ಇದ್ದಾರೆ, ವಿರೋಧವಿದ್ದವರು ಕೂಡ ಇದ್ದಾರೆ. ಅದಕ್ಕಾಗಿ ಒಂದು ಮೀಟಿಂಗ್ ಕರೆದಿದ್ದೇನೆ ಈಗ ಇದರ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ.
ಯಾವ್ದ್ರ ಬಗ್ಗೆ?
ಬಟ್ ಅಲ್ಲಿ
ನಾಯಿ ಸಮಸ್ಯೆ.
ಈಗ
ನಮ್ಮ ಕಂಪೌಂಡ್ ಒಳಗಡೆ ಇರುವಂಥ ಭಾಳಷ್ಟು ಸಮಯದಿಂದ
ಅದು ಬೇರೆ ಕಡೆ ಬಿಡುವ ಹಾಗಿಲ್ಲ.
ನಿಮ್ಮಲ್ಲೇ ಅಲ್ಲಿ ಒಳಗೆ
ವಿಧಾನಸೌಧ
that is they thing is the territory. ನಾವು ನಮಗಿಂತ ಜಾಸ್ತಿ ಅದಕ್ಕೆ ಪವರ್ ಇದೆ ಈಗ ಅಲ್ಲಿ.
ಕಾವಲು ನಾಯಿಗಳು ಅಲ್ಲ, ಕಾವಲು ನಾಯಿಗಳಲ್ಲ, ಕಾವಲು ನಾಯಿ.
ಹಾಂ, ಹೌದು, ಅದೇನು ಹೇಳಿದಲ್ಲ. ಅದಕ್ಕೆ ನನಗೆ MLAಗಳನ್ನ ಹೊರಗೆ ಹಾಕ್ಬೋದು, ಇವರನ್ನು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದೇನೆ ನಾನೀಗ. ಅದಕ್ಕೆ ನಾನೀಗ ಚೀಫ್ ಸೆಕ್ರೆಟ್ರಿ ಮತ್ತು ಈ ಪೆಟ್ ನಮ್ಮ ಪ್ರಾಣಿದ ಆದ ಕಮಿಟಿ ಮತ್ತು ನಾವೆಲ್ಲ ಸೇರಿ ಇದಕ್ಕೆ ಒಂದು ಮೀಟಿಂಗ್ ಏನದು ಇದೊಂದು ಅಂದರೆ ಯಾವ ರೀತಿ ಅದನ್ನು ನಾವು ಅದಕ್ಕೆ ಕೂಡ ಒಂದು ಅನ್ಯಾಯ ನೋವಾಗಬಾರ್ದು. ಅಲ್ಲಿ ಬೆಳಿಗ್ಗೆ ವಾಕಿಂಗ್ ಬರುವವರಿಗೆ ಅಥವಾ ಈ ಬರುವಂಥ ಇದು ಕೆಲವೊಮ್ಮೆ ನಾವು ಅಷ್ಟೆಲ್ಲ ಚೆನ್ನಾಗಿ ಮಾಡಿರ್ತೇವೆ ಕಾರ್ಪೆಟೆಲ್ಲ, ಇದು ನಾವು ಒಳಗಡೆ ಇಡೀ ಸುತ್ತಾಡ್ತೇವೆ, ಇಡೀ ಬಹುಶಃ ಕೆಲವೊಂದು ವಿಷಯ ಇದಾಗ್ತದೆ. ಕೆಲವು ಬಂದಾಗ ಮಕ್ಕಳು ಇಲ್ಲ ಅಟ್ಯಾಕ್.
ಅಲ್ಲಿ ಅಟ್ಯಾಕ್ ಆಗಿದೆ.
ಈ ಬೆಳಿಗ್ಗೆ ಕೆಲವು ಜನ ಕಂಪ್ಲೇಂಟ್ ಹೆದರ್ತಾರೆ ಕೆಲವರು, ಅದರಲ್ಲಿ ಮಿಕ್ಸ್ಡ್ ಒಪಿನಿಯನ್ ಇದೆ. ಕೆಲವರು ನಮ್ಗೆ ಹೆದರಿಕೆ ಆಗ್ತದೆ ಅಂತ ಹೇಳ್ತಾರೆ, ಕೆಲವರು ಹೇಳ್ತಾರೆ ಇವನೇನು ಹೆದರಿಕೆ ಆಗ್ತದೆ, ಏನು ಮಾಡೋದಿಲ್ಲ, ಅಷ್ಟು ಚೆನ್ನಾಗಿದೆ ನಮ್ಮ ಜನ ಅಂತೆಲ್ಲ. ಆ ರೀತಿ ಒಬ್ಬ ಒಂದು ಒಪಿನಿಯನ್ ಇದೆ. ಸೊ ಒಂದು ಅಮಿಕೇಬಲ್ ಆಗಿ ಅದನ್ನು ಚೆನ್ನಾಗಿ ಹೇಗೆ ಯೂಸ್ ಮಾಡ್ಬೋದು, ಒಂದೊಂದು ಅವರಿಗೆ ಸಪ್ರೇಟ್ ನಮ್ಮ ಪ್ಲೇನ್ ಅದಕ್ಕೆ ಒಂದು ಸಪ್ರೇಟ್ ಒಂದು ಜಾಗ ಕೊಟ್ಟು ಅಲ್ಲಿ
ಅಲ್ಲೇ
ಅದು
ಅದನ್ನು ಹೇಗೆ ಮೇಂಟೆನೆನ್ಸ್ ಒಬ್ಬರಿಗೆ ಕೊಟ್ಟು.
ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಲ್ಲ. ಬೀದಿ ನಾಯಿ ಎಲ್ಲಿ ಹಿಡಿತಾರೆ ಅಲ್ಲೇ ಬಿಡ್ಬೇಕಂತ ರೂಲ್ಸ್.
ಹಾಂ, ಅದೆಲ್ಲ ನಾನು MLA ನನಗೆ ಶಿಫ್ಟ್ ಮಾಡ್ಬೋದು, ಇದನ್ನು ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದೆ ನಾನು.
ಹಾಗಾದ್ರೆ ವಿಧಾನಸೌಧದಿಂದ ನಾಯಿಗಳನ್ನು ಶಿಫ್ಟ್ ಮಾಡುವ ಕಾರ್ಯ ಇಲ್ವಾ?
ಇಲ್ಲ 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 ಇಲ್ಲ, ಶಿಫ್ಟ್ ಮಾಡೋದಿಲ್ಲ. ಬಟ್ ಅದು 24 ಗಂಟೆ ಅದು ಒಳಗಡೆ ತಿರುಗ್ತಾ ಇರೋದು ಕಾರ್ಪೆಟನ್ನೆಲ್ಲ ಅದೇ ಗೊತ್ತಿಲ್ಲ. ಅದನ್ನು ನಾವು ದೂರಿ ಸುಖಿಲ್ಲ. We can't blame the animals, ಅದೇ ಗೊತ್ತಿರೋದಿಲ್ಲ. ಅದು ಇದು ಮಾಡುವೇನ ಕೆಲವೊಮ್ಮೆ ಅರ್ಧ ಬಿಡ್ತಾ ಇರ್ತದೆ, ಅಥವಾ ಕೆಲವೊಮ್ಮೆ ಅಲ್ಲಿ ಒಳಗಿರ್ತದೆ. ಅದು ಸಹ ಜನ ಪಬ್ಲಿಕ್ಸ್ VIPs ಎಲ್ಲ ಬರುವಾಗ ಸುತ್ತ ಇದು ಕೂಡ ಒಂದು ಆ ಕಡೆ ಈ ಕಡೆ ಇದರಷ್ಟೇ ಓಡಾಡ್ತಿರ್ತದೆ. ಇದೆಲ್ಲ ಕೂಡ ಒಂದು
ಶಿಫ್ಟ್ ಮಾಡೋದಿಲ್ಲ, ಅದಾಗೆ ಹೋಗುವಾಗೆ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಸೋಷಿಯಲ್ ಪ್ರಾಬ್ಲಮ್ ಇದೆ ಇದರಲ್ಲಿ.
ಈಗ ಅಧಿವೇಶನದಲ್ಲಿ ಒಬ್ಬರು ಶಾಸಕರು ಆನೆಗಳಿಗೆ ಗುಂಡು ಹಾಕ್ತಾರೆ ಅಂತ ಹೇಳಿದ್ರು. ನಿಮಗೆ
ಯಾವುದು
ಆನೆಗೆ
ನೀವು ಅದಕ್ಕೆ ಮತ್ತೆ
ವಿಧಾನಸಭೆ ಒಳಗಡೆ ಏನು ಮಾತಾಡಲಿಕ್ಕೆ ಪ್ರಿವಿಲೇಜ್ ಇದೆ, ಅದಕ್ಕೆ ನಾವೇನು ಹೇಳಲಿಕ್ಕೆ ಇಲ್ಲ. It's a privilege and right of the representatives ಇರುವಂಥದ್ದು. ಅಲ್ಲಿ ನಮಗೆ we want to solve this problem ಅಷ್ಟೇ.
ಅಲ್ಲ, ಸಾಲ್ವಿಂಗ್ ಅಂದ್ರೆ ಒಂದು ಸಪ್ರೇಟ್ ಒಂದು ಸ್ಪೇಸ್ ಆ ಕಡೆ ಒಂದು.
ಅಲ್ಲಿ ಎಲ್ಲಾದರೂ ಅಲ್ಲ ಒಂದು space, then someone should be there to manage it ಅಲ್ಲ. ಪ್ರಾಬ್ಲಮ್ ಏನಿದೆ ಮ್ಯಾನೇಜ್ ಮಾಡಬೇಕು, ಅದೇ ಟೈಮಲ್ಲಿ ಬಿಡಬೇಕು, ಅದೇ ಟೈಮಲ್ಲಿ ಅದಕ್ಕೆ ಊಟ ಹಾಕಬೇಕು, ಅದನ್ನು ಸ್ವಲ್ಪ ಚೆನ್ನಾಗಿ ನೋಡಬೇಕಲ್ಲ.
ಒಟ್ಟಿಗೆ ಇಡೀ ರಾಜ್ಯದ ನಾಯಿಗಳ ಬಗ್ಗೆ ಮಾತಾಡಿ
ಯಾವುದು
ತುಂಬ ಕಡೆ ಸಮಸ್ಯೆ ಆಗ್ತಾ ಇದೆ.
ಅದಕ್ಕೆ ಬೇರೆ ತುಂಬ ಸ್ಪೀಕರ್ ಅಲ್ಲಿ ಅಲ್ಲಿದ್ದಾರೆ.